ಹಬ್ಬದ ಸಂಭ್ರ ಸಂಭ್ರಮ ಜೋರಾಗಿದೆ. ಎಲ್ಲ ಕಡೆಗಳಲ್ಲೂ ಕೂಡ ವಿಭಿನ್ನವಾಗಿ ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ ಭಕ್ತರು. ಇನ್ನೊಂದು ಕಡೆಯಲ್ಲಿ ಪಂಡರಾಪುರದ ಪಾಂಡುರಂಗ ದೇವಸ್ಥಾನದಲ್ಲೂ ಕೂಡ ಸಂಭ್ರಮ ಮನೆ ಮಾಡಿದೆ. ಪಂಡರಾಪುರ ಪಾಂಡುರಂಗ ವಿಠಲ ರುಕ್ಮಿಣಿ ದೇವಸ್ಥಾನಕ್ಕೆ ವಿಶೇಷ ಅಲಂಕಾರವನ್ನು ಮಾಡಲಾಗಿದೆ. ಮಹಾರಾಷ್ಟ್ರದಲ್ಲಿದೆ ಪಂಡರಾಪುರ ಪಾಂಡುರಂಗ ವಿಠಲ ದೇಗುಲ. ಹೂವು ಹಣ್ಣಿನಿಂದ ಸಿಂಗಾರಗೊಂಡಿದೆ ದೇವರ ವಿಗ್ರಹ. ಹಾಗೆಯೇ ಕರ್ನಾಟಕ ಗಡಿ ಪಂಡರಾಪುರಕ್ಕೆ ಹೆಚ್ಚಿನ ಭಕ್ತರು ಆಗಮಿಸಿದ್ದಾರೆ. ದೇವರ ದರ್ಶನವನ್ನು ಪಡೆದಿದ್ದಾರೆ. ಕಷ್ಟಗಳನ್ನು ದೂರ ಮಾಡುವ ದೇವರೇ ಅಂಥೇಳಿ ದೇವರ ಬಳಿ ಬೇಡ್ಕೊಂಡಿದ್ದಾರೆ. ಭಕ್ತರ ಗಮನವನ್ನು ಸೆಳೆದಿದೆ ಹೂವು ಹಣ್ಣಿನ ಅಲಂಕಾರ. ದೇವಸ್ಥಾನವನ್ನು ಸಿಂಗಾರಗೊಳಿಸಲಾಗಿದೆ. ಮುಂಜಾನೆಯಿಂದಲೇ ಸರತಿ ಸಾಲಲ್ಲಿ ನಿಂತು ದೇವರ ದರ್ಶನವನ್ನು ಭಕ್ತರು ಪಡಿತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ದೇವಸ್ಥಾನವನ್ನು ಅಲಂಕಾರ ಮಾಡಲಾಗಿದೆ. ಹಾಗೆಯೇ ದೇವರ ವಿಗ್ರಹವನ್ನು ಕೂಡ ಅಲಂಕಾರ ಮಾಡಲಾಗಿದೆ. ವಿವಿಧ ಹಣ್ಣು ಹೂವುಗಳನ್ನು ಬಳಸಿಕೊಂಡು ಇಲ್ಲಿ ದೇವಸ್ಥಾನವನ್ನು ಅದ್ಭುತವಾಗಿ ಸಿಂಗಾರಗೊಳಿಸಿದ್ದಾರೆ. ನೀವೀಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರೋದು ಮಹಾರಾಷ್ಟ್ರದ ಪಾಂಡವಪುರದ ಪಂಡ ಪಂಡರಾಪುರದ ಪಾಂಡುರಂಗ ವಿಠಲ ದೇಗುಲ. ಹಾಗೆಯೇ ಸಾಕಷ್ಟು ಭಕ್ತರು ಸರತಿ ಸಾಲಲ್ಲಿ ಬಂದು ದೇವರ ದರ್ಶನವನ್ನು ಪಡಿತಾ ಇರುವಂಥ ದೃಶ್ಯಾವಳಿಗಳನ್ನು ಕೂಡ ನೋಡ್ತಾ ಇದ್ದಾರೆ. ಕಷ್ಟಗಳನ್ನು ದೂರ ಮಾಡು ದೇವರೇ ಅಂತೇಳಿ ದೇವರ ಬಳಿ ಬೇಡ್ಕೊಂಡಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.